Davanagere ಹೊರವಲಯದ ತೋಳಹುಣಸೆ ಸಮೀಪವಿರುವ ಬಾಪೂಜಿ ವಿದ್ಯಾಸಂಸ್ಥೆಯ ಶ್ರೀಮತಿ ಪಾರ್ವತಮ್ಮ ShamanurShivashankarappa ಆಂಗ್ಲ ಮಾಧ್ಯಮ ಶಾಲೆ ಮತ್ತು ಶ್ರೀಮತಿ ಪಾರ್ವತಮ್ಮ ShamanurShivashankarappa PU college ಶಿವಗಂಗೋತ್ರಿಯಲ್ಲಿ 5ನೇ ಆವೃತ್ತಿಯ ರಾಜ್ಯಮಟ್ಟದ ಅಂತರ್ ಶಾಲಾ ಕಾಲೇಜುಗಳ ಸಾಂಸ್ಕೃತಿಕ ವೈಭವ ಸಂಭ್ರಮ 2024ನ್ನು ಡಿಸೆಂಬರ್ 7ರಂದು ಹಮ್ಮಿಕೊಳ್ಳಲಾಗಿದೆ ಎಂದು ಕನ್ನಡ ಉಪನ್ಯಾಸಕ ಶಂಕರ್ ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ವಿದ್ಯಾರ್ಥಿಗಳಲ್ಲಿರುವ ಪ್ರತಿಭೆ, ಜ್ಞಾನ, ಕ್ರಿಯಾಶೀಲತೆಗಳ ಅನಾವರಣಗೊಳಿಸುವ ನಿಟ್ಟಿನಲ್ಲಿ ಸುಮಾರು 40 ಚಟುವಟಿಕೆಗಳ ಸ್ಪರ್ಧೆ ನಡೆಯಲಿದೆ ಎಂದ ಅವರು, ವಿಜೇತರಿಗೆ ಆಕರ್ಷಕ ಬಹುಮಾನ ನೀಡಲಾಗುವುದು ಎಂದರು. ಸಾಂಸ್ಕೃತಿಕ ವೈಭವ ಸಂಭ್ರಮ 2024ಕ್ಕೆ ರಾಜ್ಯದ ವಿವಿಧ ಜಿಲ್ಲೆಗಳ ಸುಮಾರು 50ಕ್ಕೂ ಹೆಚ್ಚು ಶಾಲಾ ಕಾಲೇಜುಗಳ 6,000ಕ್ಕೂ ಹೆಚ್ಚು ವಿದ್ಯಾರ್ಥಿಗಳು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ಚಿತ್ರನಟ ನವೀನ್ ಶಂಕರ್, ಸಂಖ್ಯಾಮಾಂತ್ರಿಕ ಬಸವರಾಜು ಶಂಕರ್ ಉಮಾರಾಣಿ, ವಾಸ್ತುಶಿಲ್ಪಿ ಅನೂಪ್ ಪಾಲ್ಗೊಳ್ಳಲಿದ್ದು, ಶಾಲೆಯ ಅಧ್ಯಕ್ಷರಾದ ಎಸ್ಎಸ್ ಗಣೇಶ್ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಉಪಪ್ರಾಂಶುಪಾಲ ಉಮಾಪತಿ, ಪ್ರಭು ಪುರಂದರ ಮಠ್ ಇದ್ದರು.
ಪ್ರತಿ ವರ್ಷ ನಾವು ಮಾಡ್ತಾಯಿದ್ದೀವಿ.
ಪ್ರತಿ ವರ್ಷದಂತೆ ನಾವು ಸಂಭ್ರಮ್ 2024 ಇದೇ ಶನಿವಾರ 7ನೇ ತಾರೀಕು ಆಚರಿಸ್ತಾ ಇದ್ದೇವೆ ರೀ. ಈ ಪ್ರತಿ ವರ್ಷ 2019ರಿಂದನೂ 18ರಿಂದ ಒಂದು ವರ್ಷ ಕೋವಿಡ್ ಸಂಬಂಧ ಮಾಡಿದ್ದಿಲ್ಲ, ನಂತರ ಮಾಡ್ಕೊಂತನೂ ಬಂದಿದ್ದೇವೆ.
18, 18. ಕೋವಿಡ್
ಈ ಸಂಭ್ರಮ ಮುಖ್ಯ ಉದ್ದೇಶ ಮಕ್ಕಳ ಪ್ರತಿಭೆಯನ್ನು ಅನಾವರಣಗೊಳಿಸುವಂಥದ್ದು ರೀ. ಅವರು ಯಾವ್ಯಾವ ಕಲೆಗಳಲ್ಲಿ ಕೌಶಲ್ಯದಿಂದ ಇರ್ತಾರೋ ಅದನ್ನು ಅನಾವರಣಗೊಳಿಸುವಂಥ ಮುಖ್ಯ ಉದ್ದೇಶದಿಂದ ಈ ಕಾರ್ಯಕ್ರಮ ಹಮ್ಮಿಕೊಳ್ತಾ ಬಂದಿದ್ದೇವೆ ರೀ.
ಒಂದು
ಇಲ್ಲಿ ಮುಖ್ಯವಾಗಿ ನೃತ್ಯ, ಸಂಗೀತ, ಹಾಗೆಯೇ ಇನ್ನೂ ನಾಟಕ, ಛಾಯಾಗ್ರಹಣ, ರಂಗೋಲಿ, ಸಾಕ್ಷ್ಯಚಿತ್ರ, ಹಾಗೆ ಮಣ್ಣಿನ ಮಾಡೆಲ್ಸ್, ಕರಕೌಶಲ್ಯ ಮಾಡುವಂಥದ್ದು, ಹಾಗೆ ಕ್ವಿಜ್ ಕಾರ್ಯಕ್ರಮ, ರಸಪ್ರಶ್ನೆ, ಹಾಗೆ ವ್ಯವಹಾರ ಪ್ರಸ್ತುತಿ ಅನ್ನುವಂಥದ್ದು, ಮೆಹಂದಿ, ಹೀಗೆ ಎಲ್ಲ ಪ್ರಕಾರಗಳ ಕಲಾ ಕೌಶಲ್ಯವನ್ನು ಪ್ರಸ್ತುತಪಡಿಸುವಂಥದ್ದು, ಹಾಗೆಯೇ ಆ ಮಕ್ಕಳ ಪ್ರತಿಭೆಯನ್ನು ಅನಾವರಣಗೊಳಿಸುವಂಥದ್ದು ಮುಖ್ಯ ಉದ್ದೇಶ ಆಗಿದೆ ರೀ ಇದು. ಇದನ್ನು ಈ ಕಾರ್ಯಕ್ರಮದಲ್ಲಿ ಸುಮಾರು 50 ಶಾಲೆಯ ಕಾಲೇಜಿನ ವಿದ್ಯಾರ್ಥಿಗಳು ಬರ್ತಾ ಇದ್ದಾರೆ. ಸುಮಾರು 6,000 ವಿದ್ಯಾರ್ಥಿಗಳು ಬರುವ ನಿರೀಕ್ಷೆ ಇರಲಿದೆ ಸರ್.
ಒಂದೇ ದಿವಸ.
ಒಂದೇ ದಿನ ನಡೆಯುವಂಥ ಕಾರ್ಯಕ್ರಮ ಇದು. ಹಾಗೆ ಈ ಬಂದಂಥ ವಿದ್ಯಾರ್ಥಿಗಳ ಪ್ರಶಸ್ತಿ ಪತ್ರವನ್ನು ಎಲ್ಲರಿಗೂ ಕೊಡೋದು, ಮತ್ತು ಯಾರು ಗೆದ್ದಂಥವರಿಗೆ ಕ್ಯಾಶ್ ಪ್ರೈಸು ಸಹ ಇದೆ. ಹಾಗೆ ಪ್ರಶಸ್ತಿ ಪ್ರಮಾಣ ಪತ್ರವನ್ನು ಕೊಡ್ತಾರೆ. ಆಮೇಲೆ ಒಂದು ಶಾಲಾ ತಂಡ, ಯಾವ ಶಾಲಾ ತಂಡ ಸಮಗ್ರ ಪ್ರಶಸ್ತಿ ಪಡೆಯುತ್ತಲ್ಲ ಅದಕ್ಕೆ ವಿಶೇಷ ಬಹುಮಾನವನ್ನು ಸಹ ನೀಡಲಾಗುತ್ತೆ. ಆಮೇಲೆ ಈ ಸಂಭ್ರಮದಲ್ಲಿ ಯಾವುದೇ ಥರದ ಫೀಸ್ ಇರಲ್ಲ ಇಲ್ಲಿ.
ಅದಕ್ಕೆ ಎಂಟ್ರಿ ಫೀಸ್ ಇರಲ್ಲ. ಎಂಟ್ರಿ ಫೀಸ್ ಇರೋದಿಲ್ಲ, ಓಪನ್ ಇವೆಂಟ್,
ಎಂಟ್ರಿ ಫೀಸ್ ಇರೋದಿಲ್ಲ, ಪ್ರವೇಶ ಶುಲ್ಕ ಇರೋದಿಲ್ಲ.
ಪ್ರವೇಶ ಶುಲ್ಕ ಉಚಿತ ಪ್ರವೇಶ.
ಆಮೇಲೆ ಇನ್ನೊಂದು ಏನಂದ್ರೆ, ನಮ್ಮ ಶಾಲೆಯ ಪಾರ್ಟಿಸಿಪೇಟ್ ಮಾಡ್ತಾರೆ, ಅವ್ರು ಯಾರೂ ಪ್ರೈಸ್ ಇಲ್ಲ. ಅಂದರೆ ಬೇರೆ ಶಾಲೆ ವಿದ್ಯಾರ್ಥಿಗಳಿಗೆ ಓಪನಿಂಗ್ ಇವೆಂಟಿಗೆ ಮಾಡ್ತಾರೆ.
ಸ್ಪರ್ಧೆ ಮಾಡಲ್ಲ ಯಾರು, ಜಸ್ಟ್ ಓಪನಿಂಗ್ ಇವೆಂಟ್ ಒಂದು ಮಾಡ್ತಾರೆ ಅಷ್ಟೆ.
ಆಮೇಲೆ ಪ್ರೈಸ್ ನಮ್ಮ ಶಾಲೆಗೆ ಇರೋದಿಲ್ಲ, ಬೇರೆ ಸ್ಕೂಲ್ನವ್ರಿಗೆ ಮಾತ್ರ ಅದು ಪ್ರೈಸ್ ಡಿಸ್ಟ್ರಿಬ್ಯೂಟ್ ಮಾಡುವಂಥದ್ದಿದೆ.